Hi everyone, welcome to my YouTube channel. ಇವತ್ತು sree gandada gudi ಏನಾಗುತ್ತಂತ ನೋಡ್ಕೊಂಬರೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಹರಿಶ್ಚಂದ್ರ ಹಾಡು ಕೇಳಿಕೊಂಡು ನಿಂತಿರಬೇಕಾದ್ರೆ ಅಲ್ಲಿಗೆ ದಾಸ್ ಬರ್ತಾನೆ. ಏನು ಮಾಡ್ತಾಯಿದ್ದೀರಾ, ಹಾಡು ಯಾಕೆ ನಿಲ್ಲಿಸ್ಬಿಟ್ರಿ, ತುಂಬ ಚೆನ್ನಾಗಿದೆ, ನಾನು ಅಣ್ಣವ್ರ ಫ್ಯಾನು, ಕೇಳಿ ಪರವಾಗಿಲ್ಲ ಅಂತ ದಾಸ್. ಹರಿ ಕೂಡ ಹೇಳ್ತಾನೆ, ನಾನು ಅಣ್ಣವ್ರ ಫ್ಯಾನೇ, ನನಗೆ ಅಣ್ಣವ್ರ ಹಾಡಂದರೆ ತುಂಬ ಇಷ್ಟ ಅಂತ ಹೇಳ್ತಾನೆ. ಆಗ ಸರ್ ಬಂದಿದ್ದ ವಿಷಯ ಹೇಳಿ ಅಂತ ಹರಿ ಕೇಳಿದಾಗ ದಾಸ್ ಹೇಳ್ತಾನೆ, ಇವತ್ತು ನಾವು ಊರಿಗೆ ಹೊರಟಿದ್ದೀವಿ, ಹಾಗಾಗಿ ಬ್ಯಾಗ್ ತೊಗೊಂಬಂದು ಎಲ್ಲ ಇಟ್ಬಿಡಿ ಲಗೇಜ್ಗಳೆಲ್ಲ ಅಂತ ಹೇಳ್ತಾನೆ ದಾಸ್. ಆಗ ಹೌದಾ ಸರ್, ಇವತ್ತೇ ಹೋಗ್ತಾ ಇದ್ದೀರಾ ಯಾಕೆ ಅಂತ ಕೇಳಿದಾಗ, ಆರ್ಯಂದು ಚಂದನಂದು ಮದುವೆ ಫಿಕ್ಸ್ ಮಾಡಿದ್ದೀವಲ್ಲ, ಹಾಗಾಗಿ ಮದುವೆ ಸೆಲೆಬ್ರೇಷನ್ ಇರುತ್ತೆ, ಅದು ಇದು ಜೋಡಿಸ್ಕೊಳೋದಿರುತ್ತೆ, ಹಾಗಾಗಿ ನಾವು ಹೊರಡಲೇಬೇಕಾಗುತ್ತೆ ಅಂತ ಹೇಳಿದಾಗ ಹರಿಶ್ಚಂದ್ರ ಹೋಗೋದು ಕೇಳ್ಬಿಟ್ಟು ತುಂಬ ಸಪ್ಕಾಗಿ ಹೋಗ್ಬಿಡ್ತಾನೆ. ಯಾಕ್ರಿ ಸೈಲೆಂಟ್ ಆಗಿಬಿಟ್ರಿ, ಏನಾಯಿತು ಅಂತ ಹೇಳಿದಾಗ, ಏನೂ ಇಲ್ಲ ಸರ್, ನೀವು ಹೊರಟಿದ್ದೀರಲ್ಲ ಅದೇ ತುಂಬ ಬೇಜಾರು ಅನ್ನಿಸ್ತು ಅಂತ ಹೇಳ್ತಾನೆ ಹರಿ. ದಾಸ್ ಹೇಳ್ತಾನೆ, ನಿಮಗೆ ಗೊತ್ತಲ್ವಾ ಹರಿ, ಮದುವೆ ಪ್ರಿಪ್ರೇಷನ್ ಇರುತ್ತೆ, ನಿಮ್ಮದು ಪೇಮೆಂಟ್ ಇದೆ, ಅದನ್ನ ಆನ್ಲೈನಲ್ಲಿ ನಾನು ಕಳಿಸ್ಕೊಟ್ಬಿಡ್ತೀನಿ, ಅದಕ್ಕಿಂತ ಮುಂಚೆ ಲಗೇಜ್ಗಳೆಲ್ಲ ತೊಗೊಂಬಂದು ಇಟ್ಬಿಡಿ ಅಂತ ಹೇಳ್ತಾನೆ. ಚಂದನ ರೂಮಲ್ಲಿ ಒಂದು ಬ್ಯಾಗ್ ಇದೆ, ಹಾಗೆ ನನ್ನ ರೂಮಲ್ಲಿ 2 ಬ್ಯಾಗ್ ಇದೆ, ಹಾಗೆ ಆರ್ಯನ್ ರೂಮಲ್ಲಿ 3 ಇದೆ ನೋಡಿ ಅಂತ ಹೇಳಿದಾಗ, ಸರ್ ನನಗೆಲ್ಲ ಗೊತ್ತಾಯ್ತು, ನಾನು ಹೋಗಿ ತೊಗೊಂಬರ್ತೀನಿ ಬಿಡಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ ಹರಿಶ್ಚಂದ್ರ. ಈ ಕಡೆ ಮುತ್ತುಗೆ ಜ್ಯೋತಿ ಮೀಟ್ ಮಾಡೋಣ ಅಂತ ಕಾಫಿ ಶಾಪಿಗೆ ಕರೆದಿರ್ತಾಳೆ. ಆಗ ಮುತ್ತು ಅಲ್ಲಿಗೆ ಬಂದಿರ್ತಾನೆ. ಜ್ಯೋತಿಗಾಗಿ ಕಾಯ್ತಾ ಇರ್ತಾನೆ ಮುತ್ತು. ಅಷ್ಟರಲ್ಲಿ ಜ್ಯೋತಿ ಅಲ್ಲಿಗೆ ಬರ್ತಾಳೆ. ಮುತ್ತು ಹೇಳ್ತಾನೆ, ಏನು ವಿಷಯ ಹೇಳಿ ಕರೆದಿದ್ದು ಅಂತ ಹೇಳಿದಾಗ, ಏನೂ ಇಲ್ಲ, ನಾನು ನಿಮ್ಮನ್ನು ತುಂಬ ಇಷ್ಟಪಟ್ಟೆ, ಇಷ್ಟು ವರ್ಷದಲ್ಲಿ ನನಗೆ ತುಂಬ ಜನ ಗಂಡ್ಮಕ್ಳು ಬಂದಿದ್ದರು ನೋಡೋದಿಕ್ಕೆ ಅಂತ, ನನಗೆ ಯಾರೂ ಇಷ್ಟ ಆಗಲಿಲ್ಲ, ನೀವೇ ನನ್ನ ಬಗ್ಗೆ ತುಂಬ ಕೇರ್ ತೊಗೊಂಡು ಮಾತಾಡಿದ್ದು, ಆದರೂ ವಡೆ ಹೇಗೆ ಮಾಡೋದು ಅಂತ ಬಂದು ಎಲ್ಲ ತೋರಿಸ್ಕೊಟ್ರಲ್ಲ, ಅಪ್ಪ ಅಮ್ಮನಿಗೂ ತುಂಬ ಇಷ್ಟ ಆಗಿದ್ದೀರಾ ನೀವು, ಹೇಳಿದರು ಮನೆಯಲ್ಲಿ ಅಪ್ಪ ಅಮ್ಮ ನಿಮ್ಮ ಅಣ್ಣ ತಮ್ಮಂದಿರ ಬಗ್ಗೆ, ಯಾಕೆ ಒಂದು ಸಲ ನೀವು ಯೋಚನೆ ಮಾಡಬಾರ್ದು, ನಮ್ಮ ಮನೇಲೂ ನಮ್ಮ ಅಪ್ಪ ಅಮ್ಮ ನಾನು ಹೇಳ್ದಾಗ ಕೇಳ್ತಾರೆ, ಹಾಗಾಗಿ ನಾನು ನಿಮ್ಮ ಹತ್ರ ಒಂದು ಸಲ ಮಾತಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ, ಅವ್ರು ಹೇಳ್ತಾ ಇದ್ದಾರೆ ನಿಮ್ಮ ಅಣ್ಣ ತಮ್ಮಂದಿರನ್ನ ಬಿಟ್ಟು ನಮ್ಮ ಜೊತೆ ಬಂದ್ರ ಅಂದರೆ ಬೇರೆ ಕಡೆ ಮನೆ ಮಾಡಿಕೊಡ್ತಾರೆ, ನಾವಿಬ್ಬರು ಬದುಕ್ಬೋದಲ್ವಾ, ಯಾರಿಗೇ ಆಗಿರಲಿ ತಂದೆ ತಾಯಿ ಅಂದಮೇಲೆ ಮಗಳು ಚೆನ್ನಾಗಿರಬೇಕು ಅಂತ ಭಾವಿಸ್ತಾರಲ್ವ, ಹಾಗಾಗಿ ಅವ್ರು ಹೇಳಿದ್ದಾರೆ, ನಿಮ್ಮ ಅಭಿಪ್ರಾಯ ಹೇಳಿ ಅಂತ ಜ್ಯೋತಿ ಕೇಳ್ತಾಳೆ. ಆಗ ಮುತ್ತು ಹೇಳ್ತಾನೆ, ಇಲ್ಲ ರೀ, ಹಾಗೆಲ್ಲ ಬಿಟ್ಟು ಬರೋಕ್ಕಾಗೋದಿಲ್ಲ, ನನಗೆ ನನ್ನ ತಮ್ಮಂದರೆ ಸರ್ವಸ್ವ ಅಂತ ಹೇಳಿದಾಗ ಜ್ಯೋತಿ ಹೇಳ್ತಾಳೆ, ಈಗೇನೋ ನೀವೆಲ್ಲ ಒಟ್ಟಾಗಿ ಕೂಡ್ಕೊಂಡಿದ್ದೀರಾ, ಆಮೇಲೆ ಅವರು ಒಂದು ಅಂತ ಜೀವನ ಕಟ್ಕೊಂಡ್ಮೇಲೆ ಅವ್ರವ್ರ ಪಾಡಿಗೆ ಅವ್ರು ಬೇರೆ ಬೇರೆ ಹೋದಾಗ ನೀವೊಬ್ಬರೇ ಆಗ್ತೀರಲ್ವಾ ಅಂತ ಹೇಳ್ತಾಳೆ. ಆಗ ಮುತ್ತು ಹೇಳ್ತಾನೆ, ಒಂದು ಪಕ್ಷಿ ಗೂಡು ಕಟ್ಟಿ ತನ್ನ ಮರಿಗಳನ್ನ ಹೇಗೆ ಸಾಕಿ ಪಂಜರದಿಂದ ಆಚೆ ಬಿಡುತ್ತೋ ಹಾಗೆ ಅದೇನೂ ಮಾಡೋಕ್ಕಾಗಲ್ಲ, ಇದ್ರ ಮೇಲೆ ನಾನು ಅವ್ರನ್ನ ಬಿಟ್ಕೊಡೋಕ್ಕಾಗಲ್ಲ, ನೀವೇ ಹೇಳಿದ್ದು ಕರೆಕ್ಟೇ, ಆದರೆ ನಿಮಗೆ ನನಗಿಂತ ತುಂಬ ಒಳ್ಳೆ ಹುಡುಗನೇ ಸಿಗ್ತಾನೆ, ನಿಮ್ಮ ಜೀವನನೂ ಚೆನ್ನಾಗಿರುತ್ತೆ, ನಾನಿನ್ನ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ ಮುತ್ತು.
ಈ ಕಡೆ ಚಂದು ಬಟ್ಟೆ ಪ್ಯಾಕ್ ಮಾಡ್ತಾ ಇರ್ತಾಳೆ. ಜಿಪ್ ಹಾಕಕ್ಕೆ ಬರೋದಿಲ್ಲ. ಅಷ್ಟರಲ್ಲಿ ಹರಿಶ್ಚಂದ್ರ ಅಲ್ಲಿಗೆ ಬರ್ತಾನೆ. ಮೇಡಮ್, ಬ್ಯಾಗ್ ಕೊಡಬೇಕಂತೆ, ನಾನು ಕಾರ್ ಒಳಗಡೆ ಇಡ್ತೀನಿ ಅಂತ ಹೇಳಿದಾಗ ಒಂದು ನಿಮಿಷ ಕೊಡ್ತೀನಿ ಅಂತ ಅದನ್ನು ಜಿಪ್ ಹಾಕಕ್ಕೆ ಬರೋದಿಲ್ಲ. ಆಗ ಹರಿಶ್ಚಂದ್ರನೇ ಬಂದು ಆ ಜಿಪ್ ಹಾಕ್ತಾನೆ. ಹೇಳ್ತಾನೆ, ಈ ಸಮಸ್ಯೆಗಳು ಜಿಪ್ಗಳ ಥರ ನೈಸಾಗಿ ಹಾಕ್ಕೊಂಡು ಹೋಗ್ಬೇಕು, ಅದೇ ಥರ ನಿಮ್ಮ ವಿಷಯದಲ್ಲಿ ಹೇಳ್ತಾ ಇದ್ದೀನಿ, ತಪ್ಪಾಗಿ ತಿಳ್ಕೊಬೇಡಿ ಮೇಡಮ್, ಒಂದು ವಿಷಯ ಹೇಳ್ತೀನಿ ಅಂತ ಹೇಳಿದಾಗ ಏನು ಅಂತ ಚಂದು ಕೇಳ್ತಾಳೆ. ಆ ಆರ್ಯ ನಿಮಗೆ ಸೂಟ್ ಆಗಲ್ಲ ಮೇಡಮ್, ನಿಮ್ಮ ಅಂದಕ್ಕೆ ನೀವು ಓದಿರೋ ಓದಿಗೆ ಯಾವುದಾದ್ರೂ ಒಳ್ಳೆ ಹುಡುಗ ಸಿಗಬೇಕು, ಆದರೆ ಇವನು ನಿಮಗೆ ತಕ್ಕ ಮಟ್ಟಿಗೆ ಇಲ್ಲ ಅಂತ ಹೇಳಿ ಅಲ್ಲಿಂದ ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ, ನಾನು ಇದ್ದದ್ದು ನೇರವಾಗಿ ಹೇಳ್ಬಿಡ್ತೀನಿ ಮೇಡಮ್ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಚಂದು ಅದೇ ಯೋಚನೆ ಮಾಡ್ಕೊಂಡು ಕುಂತಿರ್ತಾಳೆ. ಆರ್ಯ ಹೇಳಿರ್ತಾನೆ, ನೀನು ಓದಕ್ಕಂತ ಹೋದರೆ ಮನೆ ಕೆಲಸ ಎಲ್ಲ ಎಲ್ಲಿ ಮಾಡಿರ್ತಾರೆ, ನನ್ನ ಕನಸುಗಳಿಗೆ ಜಾಗ ಐತಿ ಇಲ್ಲಿ, ನಿನ್ನ ಕನಸುಗಳಿಗೆ ಜಾಗ ಇಲ್ಲ ಅಂತ ಹೇಳಿದ್ದೆಲ್ಲ ನೆನ್ಪು ಮಾಡ್ಕೊಂಡಿರ್ತಾಳೆ. ಈ ಕಡೆ ಮುತ್ತು ಹಾಗೆ ಮಯೂರ್ನ ತೋರಿಸ್ತಾರೆ. ಮಯೂರ್ ಹೇಳ್ತಾನೆ, ಏನಣ್ಣ ನೀನು ಲೀಸ್ಟರ್ ಬರ್ದಿದ್ದೆ ಒಂದು, ಆದರೆ ನೀನು ತೊಗೊಂಡಿದ್ದೆ ಒಂದು, ಒಂದು ಕೊಬ್ಬರಿ ಮಿಠಾಯಿ ಕೂಡ ತೊಗೊಳಕ್ಕೆ ಬಿಡಲಿಲ್ಲ ನೀನು, ಹಾಗೆ ಕರ್ಕೊಂಬಂದ್ಬಿಟ್ಟೆ. ಈ ಲೇಡೀಸ್ಗೆ ಸರ್ಕಾರದಿಂದ ಎಷ್ಟೆಲ್ಲ ಫ್ರೀ ಬಿಟ್ಟಿದ್ದಾರೆ, ಅದೇ ಥರ ರೇಷನ್ನು ತರಕಾರಿ ಎಲ್ಲ ಬಿಟ್ಟಿದ್ರೆ ನಮ್ಗೆ ಎಷ್ಟು ಹೆಲ್ಪ್ ಆಗ್ತಿತ್ತು ಅಲ್ಲ, ಇದನ್ನು ಎಂಜಾಯ್ ಮಾಡೋಕ್ಕೆ ನಮ್ಮ ಮನೇಲಿ ಒಂದು ಹೆಣ್ಮಕ್ಳು ಇಲ್ಲ ನೋಡು ಅಂತ ಕಾಮಿಡಿ ಮಾಡ್ಕೊಂಡು ಬರ್ತಾನೆ ಮಯೂರ. ಮಯೂರ್ ಹೇಳ್ತಾನೆ, ಅಯ್ಯೋ ಬಾಗಿಲು ಓಪನ್ ಇದೆ, ಯಾರು ಓಪನ್ ಮಾಡಿದಾರಂತ ಒಳಗಡೆ ಬಂದು ಆ ಕಡೆ ಈ ಕಡೆ ನೋಡ್ತಾರೆ. ಆಗ ಮುತ್ತು ಹೇಳ್ತಾನೆ, ಇನ್ಯಾರು ಓಪನ್ ಮಾಡಿರ್ತಾರೆ, ಅಪ್ಪನೇ ಓಪನ್ ಮಾಡಿರಬೇಕು ಅಂತ ಹೇಳಿದಾಗ, ಅದು ಸರಿಯೇ, ಇನ್ಯಾರು ಓಪನ್ ಮಾಡ್ತಾರೆ, ಆ ವಯ್ಯನೇ ಮಾಡಿರ್ತಾನೆ ಅಂತ ಮಯೂರ್ ಹೇಳ್ತಾನೆ. ಆಗ ಮುತ್ತು ಹೇಳ್ತಾನೆ, ಅಯ್ಯೋ ಮನೇಲಿ ಏನಾದರೂ ಹೊತ್ಕೊಂಡು ಹೋದರೆ ಏನು ಅಂತ ಮುತ್ತು ಹೇಳಿದಾಗ, ಅಯ್ಯೋ ಅದು ಸರಿ ಅಣ್ಣ, ನೀನು ಎಷ್ಟು ಕಾನ್ಫಿಡೆಂಟ್ ಇದೆಯಾ ಅಂದರೆ ಮನೇಲಿ ಏನು ಹೊತ್ಕೊಂಡು ಹೋಗ್ತಾರೆ, ಏನಿದೆ ನಮ್ಮ ಮನೇಲಿ, ಹೊತ್ಕೊಂಡು ಹೋದರೆ ಆ ವಯ್ಯನ ಹೊತ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ನಮ್ಮ 4 ಅಂಡರ್ವೇರ್ ಇದೆ ಅದು ಹೊತ್ಕೊಂಡು ಹೋಗ್ಬೇಕು ಅಷ್ಟೇ, ನಾನು ಇನ್ನೇನು ಸ್ನಾನ ಮಾಡ್ಕೊಬರ್ತೀನಿ ಅಂಥೇಳಿ ಅಲ್ಲಿಂದ ಹೋಗ್ತಾನೆ. ಈ ಕಡೆ ಮುತ್ತು ಅಡುಗೆ ಮಾಡೋಣ ಅಂತ ಒಳಗಡೆ ಹೋಗ್ತಿದ್ದ ಹಾಗೆ ಆಲ್ರೆಡಿ ಕೇಸರಿ ಬಾತ್ ಒಲೆ ಮೇಲೆ ಬೇಯ್ತಾ ಇರುತ್ತೆ. ಅಲ್ಲಿಗೆ ಭಾರತಿ ಬಂದು ಕೇಸರಿ ಬಾತ್ನ ಮಾಡ್ತಾ ಇರ್ತಾಳೆ. ಏನೇ ಮಾಡ್ತಾ ಇದೀಯಾ ನೀನು ಇಲ್ಲಿ ಅಂತ ಹೇಳಿದರೆ ಭಾರತಿ ಹೇಳ್ತಾಳೆ, ಮಾವ ನಿನಗೋಸ್ಕರ ಕೇಸರಿ ಬಾತ್ ಮಾಡ್ತಾಯಿದ್ದೀನಿ ನೋಡು, ಚೆನ್ನಾಗಿದೆಯಾ ಟೇಸ್ಟು ಅಂತ ಹೇಳಿದಾಗ, ಏಲಕ್ಕಿ ಹಾಕಿಲ್ವಲ್ಲೇ ಹಾಕು ಅಂತ ಹೇಳ್ತಾನೆ. ಆಗ ಸರಿ ಅಂತ ಏಲಕ್ಕಿ ಕುಟ್ಬಿಟ್ಟು ಹಾಕ್ತಾಳೆ. ಹೇಳ್ತಾಳೆ, ಅದಕ್ಕೆ ನೋಡು ಅಡುಗೆ ಮಾಡೋರ ಕೈಯಲ್ಲಿ ಕಲಿಬೇಕು ಅಂತ ಏಲಕ್ಕಿ ಹಾಕೋದನ್ನೇ ಮರ್ತಿದ್ದೆ, ಈಗ ಸರಿಯಾಗಿದೆಯಾ ಟೇಸ್ಟ್ ನೋಡು ಅಂತ ಹೇಳ್ತಾಳೆ. ಆಗ ಮಯೂರನ್ನ ಕರೆದು ಟೇಸ್ಟ್ ಮಾಡೋಕ್ಕೆ ಹೇಳ್ತಾನೆ ಮುತ್ತು. ಮಾವ ನಿನಗೋಸ್ಕರ ನಾನು ಮಾಡಿರೋದು, ನೀನು ಹೋಗಿ ಅವನಿಗೆ ಕೊಡ್ತೀಯಲ್ಲ ಅಂತ ಭಾರತಿ ಕೇಳಿದಾಗ ಮುತ್ತು ಹೇಳ್ತಾನೆ, ನಾನು ಯಾವಾಗಲೂ ಏನೇ ಮಾಡಿದ್ರೂ ಟೇಸ್ಟ್ ನೋಡೋಕ್ಕೆ ಮಯೂರನ ಕೈಯಲ್ಲೇ ಕೊಡೋದು, ನೀನು ಕೊಡು ಅಂತ ಹೇಳಿ ಅವನ ಕೈಗೆ ಕೊಡ್ತಾರೆ. ಅದನ್ನು ಟೇಸ್ಟ್ ನೋಡಿ, ಥೂ ಚೀ ಚೆನ್ನಾಗಿಲ್ಲ ಇದು, ಆ ಥರ ಮಾಡಿದ್ದಾರೆ ಅಂತ ಮಯೂರು ಉಗಿತಾನೆ. ಆಗ ಇದಕ್ಕೆ ಉಪ್ಪು ಖಾರನೇ ಇಲ್ಲ, ಹಾಗೆ ಮಾಡಿದಾಳೆ ಅಂತ ಹೇಳಿದಾಗ ಮಯೂರು ಅವಳು ಹೇಳ್ತಾಳೆ, ಭಾರತಿ ಇದು ಸಾಂಬಾರಲ್ಲ, ನಾನು ಮಾಡಿರೋದು ಸ್ವೀಟು, ಇದಕ್ಕೆ ಹೆಂಗೆ ಉಪ್ಪು ಖಾರ ಬರುತ್ತೆ ಅಂತ ಕೋಪ ಮಾಡ್ಕೋತಾಳೆ. ಸರಿ ಮಾವ ನೀವು ನೋಡಿ ಹೇಗಿದೆ ಟೇಸ್ಟು ಅಂತ ಹೇಳಿ ಅಂತ ಭಾರತಿ ಹೇಳಿದಾಗ ಸರಿ ಇರು ಅಂತ ಟೇಸ್ಟ್ ನೋಡಿ ಚೆನ್ನಾಗೇ ಇದೆಯಲ್ಲ, ಇವನು ಯಾಕೆ ಹೀಗೆ ಹೇಳ್ದ ಅಂತ ಹೇಳ್ತಾನೆ ಮುತ್ತು. ಆಗ ಮಯೂರ್ ಕೇಳಿಸ್ಕೊಂಡು ಹೇಳ್ತಾನೆ, ಚೆನ್ನಾಗೇ ಇತ್ತು, ಶಂಖದಿಂದ ಬಂದರೆ ತೀರ್ಥ ಅಲ್ವಾ ಭಾರತಿಗೆ, ಹಾಗಾಗಿ ನಾನು ಸುಳ್ಳು ಹೇಳಿದೆ ಅಂತ ಹೇಳ್ತಾನೆ ಮಯೂರ್. ಅವಳಿಗೆ ಖುಷಿಯಾಗೋಗುತ್ತೆ. ಆಗ ಮುತ್ತು ಹೇಳ್ತಾನೆ, ಕೇಸರಿ ಬಾತ್ ತುಂಬ ಚೆನ್ನಾಗಿ ಮಾಡಿದ್ಯಾ, ಹಾಗಾಗಿ ನಿನಗೆ ಇದೊಂದು ಚಾಕ್ಲೇಟು ಅಂತ ಹೇಳಿ ಕೊಡ್ತಾನೆ. ಆ ಟೈಮಲ್ಲಿ ಮಯೂರ್ ಬಂದು ಅದನ್ನು ಕಸ್ಕೊಂಡು ಅಲ್ಲಿಂದ ಹೋಗ್ತಾನೆ. ಆಗ ಮುತ್ತು ಹೇಳ್ತಾನೆ, ಪರವಾಗಿಲ್ಲ ಬಿಡು, ನಾನು ಸಂಜೆ ಅಷ್ಟರಲ್ಲಿ ನಿನಗೆ ತಗೊಂಬಂದು ಕೊಡ್ತೀನಿ ಅಂತ ಮುತ್ತು ಹೇಳಿದಾಗ ಭಾರತಿ ಹೇಳ್ತಾಳೆ, ನನಗೆ ಒಂದಲ್ಲ ಎರಡಲ್ಲ 10 ಚಾಕ್ಲೇಟ್ ಬೇಕು ಗೊತ್ತಾಯ್ತಾ ಅಂತ ಹೇಳ್ತಾಳೆ. ಸರಿ ಆಯಿತು ತಂದು ಕೊಡ್ತೀನಿ ಅಂತ ಮುತ್ತು ಹೇಳ್ತಾನೆ. ಈ ಕಡೆ ಹರಿಶ್ಚಂದ್ರ ಯೋಚನೆ ಮಾಡ್ಕೊಂಡು ನಿಂತಿರ್ತಾನೆ, ಚಂದನ ಊರಿಗೆ ಹೋಗ್ತಾ ಇದ್ದಾಳಲ್ಲ ಅಂತ ಫೀಲ್ ಮಾಡಿಕೊಂಡು, ಅಯ್ಯೋ ದೇವ್ರೇ ಏನಪ್ಪ ನನ್ನ ಲೈಫಲ್ಲಿ ಯಾವುದೂ ಒಂದು ಹುಡುಗಿನೂ ಕನೆಕ್ಟ್ ಆಗಲ್ವಾ, ಈ ಥರ ಆಸೆ ತೋರಿಸ್ಬಿಡ್ತೀಯ, ಕೊನೆಗೈಯಲ್ಲಿ ಕೈ ಕೊಟ್ಬಿಡ್ತೀಯಾ, ನೀನು ಇದೀಯಾ ನಿಜವಾಗ್ಲೂ ಅಂತ ದೇವ್ರ ಹತ್ರ ಬೇಡ್ಕೊತಾ ಇರ್ತಾನೆ. ಅಷ್ಟರಲ್ಲಿ ಚಂದು ತಂದೆ ಅಲ್ಲಿಗೆ ಬರ್ತಾರೆ. ನೀವು ನಮ್ಮೂರಿಗೆ ಬಂದ್ಬಿಡಪ್ಪ, ಮದುವೆ ಮುಗಿಯೋವರೆಗೂ ನನ್ನ ಮಗಳದು ಸ್ವಲ್ಪ ಡ್ರೈವಿಂಗ್ ಮಾಡ್ಕೊಂಡು ಇರುವಂತೆ, ನಮ್ಮ ದಾಸ್ ಹೇಳ್ದ ನೀನು ತುಂಬ ಚೆನ್ನಾಗಿ ಡ್ರೈವಿಂಗ್ ಮಾಡ್ತೀಯಂತೆ, ಬರ್ತೀಯ ಅಲ್ವಾ ಅಂತ ಕೇಳಿದಾಗ ಹರಿಶ್ಚಂದ್ರ ಮನಸ್ಸೊಳಗೆ ಖುಷಿ ಪಡ್ತಾ ಇರ್ತಾನೆ. ಲಡ್ಡು ಬಂದು ಬಾಯಿಗೆ ಬಿದ್ದಾಗಾಯ್ತಲ್ಲ ದೇವರೇ, ಎಷ್ಟು ಬೇಗ ನನಗೆ ಕನೆಕ್ಟ್ ಮಾಡಿಬಿಟ್ಟೆಪ್ಪ, thank you ಅಪ್ಪ, ನಾನು ನೀನು ಅವಾಗವಾಗ ಕನೆಕ್ಟ್ ಆಗ್ತಾ ಇರೋಣ, ಸರಿ ಸರ್ ಬರ್ತೀನಿ ಅಂತ ಹೇಳ್ತಾನೆ. ಆಗ ಸರಿ ಅಂಥೇಳಿ ಅವರು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಹರಿಶ್ಚಂದ್ರ ಅವ್ರನ್ನ ಊರಿಗೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅದೇ ಟೈಮಿಗೆ ಚಂದು ಅವ್ರ ತಂದೆ ಹೇಳ್ತಾರೆ, ಇಲ್ಲೇ ಸವಿ ರುಚಿಯಲ್ಲಿ ತುಪ್ಪದಲ್ಲಿ ಕರೆದಿರೋ ಜಾಂಗೀರ್ ಅಂದ್ರೆ ನನ್ನ ಮಗಳಿಗೆ ತುಂಬ ಇಷ್ಟ, ಇಲ್ಲೇ ನಿಲ್ಲಿಸ್ತೀಯಾ ಅಂತ ಕೇಳಿದಾಗ ಹ್ಞೂ ಸರ್ ನಿಲ್ಲಿಸ್ತೀನಿ ಅಂತ ಹರಿಶ್ಚಂದ್ರ ಹೇಳ್ತಾನೆ. ಆಗ ಚಂದನ ಹೇಳ್ತಾಳೆ, ನನಗೆ ಅದೆಲ್ಲ ಬೇಡಪ್ಪ, ನನಗೇನು ಬೇಡ ಅಂತ ಹೇಳಿದಾಗ ಚಂದು ಅವ್ರ ತಂದೆ ಹೇಳ್ತಾರೆ, ನೀನು ಯಾವತ್ತೂ ಇಷ್ಟಪಟ್ಟಿದ್ದು ನಾನು ಇಲ್ಲ ಅಂದಿಲ್ಲಮ್ಮ, ಯಾಕೆ ಹೀಗೆ ಹೇಳ್ತಾ ಇದೀಯಾ ಅಂತ ಹೇಳಿದಾಗ ಚಂದು ಹೇಳ್ತಾಳೆ, ನನಗೆ ಈ ಮದುವೆ ಇಷ್ಟ ಇಲ್ಲ, ನಾಳೆ ರಿಜಿಸ್ಟರ್ ಮ್ಯಾರೇಜ್ ಮಾಡಿಸ್ತಾ ಇದ್ದೀರಲ್ಲ ಅದನ್ನ ಇಲ್ಲಿ ನಿಲ್ಲಿಸ್ಬಿಡಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಸೈಡಲ್ಲಿ ಕಾರ್ ನಿಲ್ಲಿಸ್ತಾನೆ, ಎಲ್ಲರೂ ಕೆಳಗಡೆ ಇಳಿತಾರೆ. ಚಂದು ನೀನು ಬರ್ತೀಯಾ ಅಂತ ಕೇಳಿದಾಗ ಚಂದನ ನಾನು ನೀನು ಬರಲ್ಲ, ಇಲ್ಲೇ ಕುಂದಿರ್ತೀನಿ ಅಂತ ಹೇಳ್ತಾಳೆ. ಆಗ ಅವ್ರು ಹೋದ ತಕ್ಷಣ ಚಂದು ಹೇಳ್ತಾಳೆ, ಇವ್ರಿಗೆ ಯಾರಿಗೂ ನನ್ನ ಲೈಫ್ ಬಗ್ಗೆ ಚಿಂತೆನೇ ಇಲ್ಲ, ಮದುವೆ ಮಾಡಿ ಯಾವಾಗ ಕಳಿಸ್ಬಿಡೋಣ ಅಂತ ಇದ್ದಾರೆ, ಥೂ ಅಂತ ಮಾತಾಡ್ತಾ ಇರ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡು ಹರಿಶ್ಚಂದ್ರ ಹೇಳ್ತಾನೆ, ನಾನು ಇದೀನಲ್ವ, ನೀವು ಯಾಕೆ ಟೆನ್ಷನ್ ಮಾಡ್ತೀರಾ, ನಾಳೆ ರಿಜಿಸ್ಟರ್ ಮ್ಯಾರೇಜ್ ಆಗೋದಿಲ್ಲ, ನಾನು ಇದೀನಿ ಬಿಡಿ, ನೀವು ಕಾನ್ಫಿಡೆಂಟಾಗಿರಿ ಅಂತ ಅವಳಿಗೆ ಧೈರ್ಯ ಕೊಡ್ತಾನೆ. ಅಷ್ಟರಲ್ಲಿ ಚಂದು ತಂದೆ ಜಾಂಗೀರ್ನ ತೊಗೊಂಬಂದು ತೊಗೊಳ್ಳಿ ಅಂತ ಚಂದುಗೆ ಕೊಡೋಕೆ ಹೋದಾಗ ಅವಳು ಬೇಡ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಹರಿಶ್ಚಂದ್ರ ಹೇಳ್ತಾನೆ, ನಾನು ತಿಂತೀನಿ ಬಿಡಿ, ನನಗೆ ಕೊಡಿ ಅಂತ ಹೇಳಿದಾಗ ದಾಸ್ ಹೇಳ್ತಾನೆ, ಏನ್ರಿ ನಿಮಗೆ ಸ್ವಲ್ಪನೂ ನಾಚಿಕೆ ಏನು ಅನಿಸ್ತದೇ ಇಲ್ವಾ, ಅದು ಹೇಗ್ರಿ ನನಗೆ ಅಂತ ಡೈರೆಕ್ಟಾಗಿ ಕೇಳ್ತೀರಾ ಅಂತ ದಾಸ್ ಹೇಳಿದಾಗ ಹರಿಶ್ಚಂದ್ರ ಹೇಳ್ತಾನೆ, ಸರ್ ನಮಗೆ ಬೇಕು ಅನ್ನೋದು ಯಾವತ್ತೂ ಸಿಗೋಲ್ಲ, ನಾವೇ ಕೇಳಿ ತೊಗೋಬೇಕು ಜೀವನದಲ್ಲಾದರೂ ಸಹಿ ಅಂತ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.